ಹಾಯ್, ಹಲೋ, ನಮಸ್ಕಾರ. ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ವಿಶೇಷ ಸುದ್ದಿಯ ಜೊತೆಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಎಸ್ ಪ್ರಿಯ ವೀಕ್ಷಕರೇ, ಚಾಮರಾಜನಗರ ಜಿಲ್ಲೆಯ kollegala ತಾಲೂಕಿನ ಹಿತ್ತಲದೊಡ್ಡಿ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದಿಂದ ಸುಮಾರು 200 ಮೀಟರ್ದಷ್ಟು ದೂರದಲ್ಲಿ ಒಂದು ಶೆಡ್ ನಿರ್ಮಾಣ ಇದೆ. ಆ ಶೆಡ್ ಅಲ್ಲಿ ಸುಮಾರು 15ರಿಂದ 20 ಜನ ತುಂಬಾ ಅಂದ್ರೆ ತುಂಬಾ ಅತೀ ಕಡು ಬಡವರು ವಾಸ ಮಾಡ್ತಿದ್ದಾರೆ. 20 ಜನ, ಸರಿನಾ? ಅವರು 40 ವರ್ಷದಿಂದ ಅಲ್ಲಿ ವಾಸ ಮಾಡ್ತಿದ್ದಾರೆ. ಇದನ್ನೆಲ್ಲ ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿನ್ನೆ ಒಂದು ಘಟನೆ ಆಗತ್ತೆ. ಏನಪ್ಪಾ ಅಂತಂದ್ರೆ, ಅಲ್ಲಿರುವಂತಹ ಆ ಒಂದು ವಿಭಾಗಕ್ಕೆ ಬರುವಂತಹ ರೆವಿನ್ಯೂ ಇನ್ಸ್ಪೆಕ್ಟರ್ ಸನ್ಮಾನ್ಯ ನಿರಂಜನ್ ಸರ್ ಅವರು ಅಲ್ಲಿರುವಂತಹ PDO Shivamurthy ಅವರನ್ನ ಕರ್ಕೊಂಡು ಹೋಗಿ, ಜೊತೆಗೆ ಒಂದು JCBನೂ ತಗೊಂಡು ಹೋಗಿ, ನೀವು ಈಗಿಂದೀಗ್ಲೇ ಜಾಗ ಖಾಲಿ ಮಾಡಿ, ಇಲ್ಲ ಅಂತಂದ್ರೆ ನಿಮ್ಮ ಈ ಜಾಗಗಳನ್ನ ಡೆಮಾಲಿಷ್ ಮಾಡ್ತೀನಿ ಅಂತ ಹೇಳಿದ್ರಂತೆ. ಅಲ್ಲಿರುವಂತಹ ಮನೆ ಜನ ಸದಸ್ಯರು ಹೇಳಿದ್ರು ನಮ್ಗೆ. ಸೊ ಯಾರಿಗಾದ್ರೂ ಅಷ್ಟೇ ಅಲ್ವಾ, ಒಂದು ಮನೆ ಸಡನ್ ಆಗಿ ಕೆಡೋದಕ್ಕೆ JCB ತಗೊಂಡ್ಬಂದಿದ್ದಾರೆ ಅಂತಂದ್ರೆ ಅವ್ರು ತುಂಬಾ ಭಯ ಆಗಿ, ತುಂಬಾ ಅಂದ್ರೆ ತುಂಬಾ ಭಯ ಹಾಕೊಂಡು, ಅಯ್ಯೋ ನಮ್ಗೆ ಯಾರು ಹೇಳೋರಿದ್ದಾರೆ, ಹಿಂಗಾಗ್ಬಿಡ್ತಲ್ಲ, ಹಿಂಗಾಯ್ತಲ್ಲ, ನಾವು 40 ವರ್ಷದಿಂದ ಇಲ್ಲೇ ಇದೀವಿ ಸ್ವಾಮಿ ಅಂತ ಪಾಪ ಅವರು ಎದೆ ಎದೆ ಬಡ್ಕೊಳ್ತಿದ್ದಾರೆ. ಅದಾದ್ಮೇಲೆ ನಮ್ಮ ಚಾಮರಾಜನಗರ ವರದಿಗಾರ ಮಾದೇಶ್ ಉಪ್ಪಾರ್ ಅವರು ನೇರವಾಗಿ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ಏನೆಲ್ಲ ಆಗಿದೆ ಅನ್ನೋದನ್ನ ಆಮೇಲೆ ಮಾಹಿತಿ ತಗೊಂಡಿದ್ದಾರೆ. ಆ ಮಾಹಿತಿಯಲ್ಲಿ ಅವರು ರಂಗಸ್ವಾಮಿ ಮತ್ತೆ ಭಾಗ್ಯ ಅನ್ನುವಂಥ ಮುಖ್ಯಸ್ಥರು ಇವರು, ಆ ಕುಟುಂಬದ ಮುಖ್ಯಸ್ಥರು. ಅವ್ರನ್ನ ಒಳಗೊಂಡು ಸುಮಾರು 15ರಿಂದ 20 ಜನ ಆ ಶೆಡ್ಡಲ್ಲಿ ವಾಸ ಮಾಡ್ತಿದ್ದಾರೆ. ಅವರೆಲ್ಲ ಹೇಳಿದ್ರು, ಇಲ್ಲ ಸರ್, ನಾವು 40 ವರ್ಷದಿಂದ ಇಲ್ಲೇ ಇದ್ದೀವಿ, ನಾವು ಹೆಂಗೆ ಸಡನ್ ಆಗಿ ಹೋಗು ಅಂತಂದ್ರೆ ಹೋಗ್ಬೇಕು. ಅಷ್ಟೇ ಅಲ್ಲ, ಅವ್ರನ್ನ ಕೇಳಿದೆ ನಾನು, 40 ವರ್ಷದಿಂದ ನೀವು ಇಲ್ಲೇ ಇದ್ದೀರಲ್ಲ, ನಿಮ್ಮ ಹತ್ರ ಯಾವ ದಾಖಲೆಗಳು ಇಲ್ವಾ ಹಂಗಾದ್ರೆ? ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ, ಸರ್ಕಾರಕ್ಕೆ ಸಂಬಂಧಪಟ್ಟಂಗೆ ನೀವು ಇಲ್ಲಿ ಇರಬೇಕು ಅನ್ನುವಂಥದ್ದು ನಿಮ್ಮ ಮನೆಯ ಡಾಕ್ಯುಮೆಂಟ್ಸ್ ಆಗಿರಬಹುದು, ಮತ್ತೊಂದು ಮಗದೊಂದು ಯಾವ್ದು ಇಲ್ವಾ ಅಂತ ಕೇಳಿದಾಗ, ಇಲ್ಲ ಸರ್, ನಮ್ಮ ಹತ್ರ ಎಲೆಕ್ಟ್ರಿಸಿಟಿ ಬಿಲ್ ಇದೆ, ಸಾಕಲ್ಲ, ವಿದ್ಯುತ್ ಬಿಲ್ ಇದೆ ಅಂತಂದ್ಮೇಲೆ ಮುಗಿದೋಯ್ತು. ವಿದ್ಯುತ್ ಬಿಲ್ ಏನಂತ ಕಳಿಸ್ಕೊಟ್ರೆ ನೀವು ಸ್ಕ್ರೀನಲ್ಲಿ ಕೂಡ ನೀವು ನೋಡಬಹುದು. ಆಮೇಲೆ ಆ ಕುಟುಂಬಕ್ಕೆ ಚಿಕ್ಕದಾಗಿ ಒಂದು ಅಂಗಡಿ ನಡ್ಸ್ಕೋಬೇಕು, ಏನೋ ಹೊಟ್ಟೆಪಾಡಿಗೆ ಅಂತ ಹೇಳಿ ಆ ಗ್ರಾಮದ ಪಂಚಾಯತಿಯವರು ಲೈಸೆನ್ಸ್ ಕೂಡ ಇಶ್ಯೂ ಮಾಡಿದ್ದಾರೆ. ಅದನ್ನು ಕೂಡ ನಾವು ನಿಮಗೆ ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇದೀವಿ, ನೋಡಬಹುದು ನೀವು. ಅದಾದ್ಮೇಲೆ ನಾವು ಏನ್ ಮಾಡಿದ್ವಿ ಅಂತಂದ್ರೆ, ಅದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ವಿ, ನೋಡಿದ್ವಿ. ನಾವು ನೇರವಾಗಿ ಅಲ್ಲಿರುವಂತಹ ರೆವಿನ್ಯೂ ಇನ್ಸ್ಪೆಕ್ಟರ್ ಸನ್ಮಾನ್ಯ ಶ್ರೀ ನಿರಂಜನ್ ಸರ್ಗೆ ಕಾಲ್ ಮಾಡಿದ್ವಿ. ಸೊ ಕಾಲಲ್ಲಿ ಏನ್ ಮಾತಾಡಿದ್ವಿ ಅನ್ನೋದನ್ನ ನೋಡ್ಕೊಂಡ್ ಬನ್ನಿ.
ಹಲೋ.
ಹಲೋ
ಹಲೋ.
ಸರ್, ನಮಸ್ಕಾರ. ನಿರಂಜನ್ ಅವರ ಮಾತಾಡೋದು?
ಹೌದು ಹೌದು ಸರ್, ಹೇಳಿ ಸರ್.
ಸರ್, ನಾನು ಬಾಗಲಕೋಟೆಯಿಂದ ಪರ್ವಾ ನ್ಯೂಸ್ ಇಂದ ಮಾತಾಡ್ತಾ ಇದ್ದೀನಿ.
ಹೇಳಿ ಹೇಳಿ ಸರ್, ಹೇಳಿ.
ಸರ್, ಈಗ ಏನಿಲ್ಲ, ಅದೇ ಒಂದು ಇದರಲ್ಲಿ ಒಂದು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಏನೋ ಬರುತ್ತೆ ಅಂತ ಹೇಳಿ
ಹೌದು ಹೌದು, ಹೇಳಿ ಸರ್.
ಅದು ಏನ್ ಸರ್ ಪ್ರಾಬ್ಲಮ್ ಅದು ಕರೆಕ್ಟ್ ಆಗಿ?
ಅದು ಸರ್ ಲೋಕಾಯುಕ್ತ ಕಂಪ್ಲೀಟ್ ಆಗಿ ಸರ್ ಅದು.
ಓಕೆ.
ಸರ್ಕಾರಿ ಕೆರೆ ಜಮೀನಿನ ಕೆರೆ ಪಕ್ಕದಲ್ಲೇ ಮನೆ ಕಟ್ಕೊಂಡ್ಬಿಟ್ಟು ಕಂಪ್ಲೀಟ್ ಆಗಿತ್ತು.
ಓಕೆ, ಯಾವಾಗ ಆಗಿದ್ದು ಸರ್ ಅದು ಕಂಪ್ಲೇಂಟ್?
ಹೌದು ಸರ್, ಅದು ಸರ್ ಆಗಿ ಹೆಚ್ಚು ಕಡಿಮೆ ಅದು ಒಂದು 5-6 ತಿಂಗಳ ಮೇಲಾಗಿ ಸರ್ ಅದು.
ಬಟ್ ಅವ್ರು 40-45 ವರ್ಷದಿಂದ ಅಲ್ಲೇ ವಾಸ ಮಾಡ್ತಿದಾರಂತಲ್ಲ ಸರ್?
ಇಲ್ಲ ಸರ್, ಅವ್ರ ಮನೆ ಕಟ್ಕೊಂಡಿದಾರೆ, ನಾವೇನು ರೀಸೆಂಟ್ ಹೋಗಿಲ್ಲ. ಯಾವಾಗ ಕಂಪ್ಲೇಂಟ್ ರೈಸ್ ಆಯ್ತು,
ಹ್ಮ್.
ಯಾವಾಗ ಕಂಪ್ಲೇಂಟ್ ಕೊಟ್ಟರು ಸರ್ ಅದ್ರ
ಓಕೆ.
ಬಗ್ಗೆ ಅಲ್ಲಿ ಹೋಗಿದ್ದು ಸರ್, ಅಲ್ಲಿ ಸ್ಪಾಟ್ ಹೋಗಿದ್ದು ಸರ್.
ಕಂಪ್ಲೇಂಟ್ ಯಾರು ಕೊಟ್ರು ಸರ್?
ಲಿಂಗರಾಜ್ ಅಂದ್ಬಿಟ್ಟು, ಕುಣಿಗಲ್ ಲಿಂಗರಾಜ್ ಅಂದ್ಬಿಟ್ಟು.
ಅವ್ರು ಯಾರು ಸರ್? ಅವ್ರು ಏನಾಗ್ಬೇಕು?
ಯಾರಿಗೆ ಸರ್?
ಅಲ್ಲ, ಲಿಂಗರಾಜ್ ಅವರು ಏನ್ ಅವ್ರು ಏನ್ ಮಾಡ್ತಾರೆ?
ಹಾ, ಅವನು RTI ಕಾರ್ಯಕರ್ತ ಅಂದ್ಬಿಟ್ಟು ಸರ್ ಇದ್ ಮಾಡ್ತೀನಿ ಸರ್ ಅವನು ಅಲ್ಲಿಂದ.
ಕಾಮನ್. ಓಕೆ, ಈಗ RTI ಕಾರ್ಯಕರ್ತರು ಹೇಳಿದ್ರು ಅಂತೇಳಿ.
ಹಾ ಹೌದೌದು.
ಹೌದು, ಈಗ ನೀವು ನಿಮ್ ರೂಲ್ಸ್ ಪ್ರಕಾರ ನೀವು ನೋಟಿಸ್ ಇಶ್ಯೂ ಮಾಡ್ಬೇಕಾಗಿತ್ತಲ್ಲ?
ಹ್ಮ್ ಸರ್, ಅದು ಸರ್ಕಾರಿ ಕೆರೆಗೆ ನೋಟಿಸ್ ಹಾಕಿ ಇಶ್ಯೂ ಮಾಡ್ತೀರಾ ಸರ್ ಅಲ್ಲಿ?
ಅಲ್ಲ, ಮಾಡ್ಬೋದಲ್ಲ ಸರ್?
ಅಳತೆ ಎಲ್ಲ ಮಾಡಿದ್ದೀವಿ. ಇಲ್ಲ ಇಲ್ಲ, ಮಾಡಕ್ ಅವಕಾಶ ಇಲ್ಲ.
ಮಾಡಕ್ ಅವಕಾಶ ಇಲ್ವಾ?
ಇಲ್ಲ ಇಲ್ಲ ಸರ್, ಸರ್ಕಾರಿ ಜಮೀನಿಗೆ ಯಾಕೆ ನೋಟಿಸ್ ಇದ್ ಮಾಡ್ತಾರ ಸರ್ ಅಲ್ಲಿ? ಅದಕ್ಕೆ
ಅಲ್ಲ ಅಲ್ಲ ಸರ್, ಈಗ ನಾನ್ ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಈಗ ರೆವಿನ್ಯೂ ಖಾತೆಯಲ್ಲಿ ಇರುವಂತದ್ದು ಅದೊಂದೇ ಮನೆನಾ ಅಥವಾ ಅಲ್ಲಿ ಬೇರೆ ಬೇರೆ ಮನೆಗಳು ಇದೆಯಾ?
ಹೇಳಿ ಹೇಳಿ. ಅಲ್ಲಿ ಬೇರೆ ಬೇರೆ ಇದೆ ಸರ್, ಬೇರೆ ಬೇರೆ ಒತ್ತುವರಿ ಮಾಡಿರೋ ಜಮೀನೆಲ್ಲ ಇದೆ
ಮತ್ತೆ ಅವ್ರಿಗೆಲ್ಲ ಯಾಕೆ ಕೊಡ್ಲಿಲ್ಲ ಸರ್ ನೀವು?
ಸರ್. ಒಂದ್ ನಿಮಿಷ, ಅದನ್ನ ಸರ್ ನಾವೀಗ ಈಗ ಏನ್ ಕಂಪ್ಲೇಂಟ್ ರೈಸ್ ಆಗಿದೆ ಸರ್ ನಮ್ಗೆ, ಅದೊಂದು ತೆರವು ಮಾಡಲ್ಲ ನಾವು ಆಲ್ರೆಡಿ ಐದಾರು ಕಡೆ.
ಹಾ, ಹೇಳಿ. ಹಾ, ಓಕೆ. ಅಲ್ಲ ಸರ್, ಸರ್ಕಾರಿ ಜಾಗಗಳಿದ್ರೆ ಕಂಪ್ಲೇಂಟ್ ಮಾಡ್ಲೇಬೇಕು ಅಂತ ಏನಿದೆ ಸರ್? ಕಂಪ್ಲೇಂಟ್ ಮಾಡ್ಲಿಲ್ಲ ಅಂತಂದ್ರೂ ನೀವು ಹೋಗಿ ತೆಗಿಸ್ಬೇಕಲ್ಲ ಹಂಗಾದ್ರೆ.
ಸರ್ ಯಾವ್ದು ಇಲ್ಲ ಸರ್, ಕಂಪ್ಲೇಂಟ್ ಯಾವ ರೈಸ್ ಆಯ್ತವ ನಮ್ಗೆ?
ಹಾ,
ಯಾವ ಸರ್ ಕಂಪ್ಲೇಂಟ್ ಯಾವ ರೈಸ್ ಮಾಡ್ತಾರ ಸರ್ ಅದು ಇನ್ನ ತೆರವು ಮಾಡಲ್ಲ ಅಂದ್ಬಿಟ್ಟು ಅದನ್ನ ಒನ್ ಬೈ ಒನ್ ಮಾಡ್ಕೊಬತ್ತೀನಿ ಸರ್.
ಓಕೆ.
ಈಗ ಅದೊಂದೇ ಅಂತೇನಿಲ್ಲ, ಅದು ಎಲ್ಲರೂ ಅದೊಂದೇ ನಾವೇನ ಟಾರ್ಗೆಟ್ ಮಾಡಲ್ಲ ಅದನ್ನ.
ಹಾ, ಓಕೆ.
ಈ ಎಲ್ಲಾ ಕಡೆ ಈಗ ಸುಮಾರು.
ಅಲ್ಲ, ನೀವು ಹಂಗಿದ್ದಾಗ ನೀವು ಗ್ರಾಮ ಪಂಚಾಯತಿ PDO ಅವ್ರನ್ನ ಕೇಳ್ಬೇಕಾಗಿತ್ತು, ಯಾಕೆ ಲೈಸೆನ್ಸ್ ಇಶ್ಯೂ ಮಾಡಿದ್ರಿ ಅವ್ರಿಗೆ ಅಂತ.
ಹಾ ಹ್ಮ್ ಇಲ್ಲ ಸರ್, ಲೈಸೆನ್ಸ್ ಕೊಟ್ಲ್ವಲ್ಲ ಅವರು, ಇವರೇ ಕಟ್ಕೊಂಡ್ರ ಅಷ್ಟೇ, ಕೊಟ್ಲ
ಕೊಟ್ಟಿದ್ದಾರೆ ಸರ್, ನನ್ನ ಹತ್ರ ಪ್ರೂಫ್ ಇದೆ ಸರ್.
ಇದೆಯಾ?
ಹೌದು, ಅವ್ರು ಕೊಟ್ಟಿರೋ ಲೈಸೆನ್ಸ್ ಪ್ರೂಫ್ ಇದೆ. ಅಂಡ್ ನಿಮ್ ಜೊತೆ PDO ಅವರು ಬಂದಿದ್ರು ಅನ್ನೋಂಥದ್ದು ವಿಜುವಲ್ಸ್ ನನ್ನ ಹತ್ರ ಇದೆ.
ಹೌದಾ? ಹೌದು ಹೌದು ಸರ್, ಇಲ್ಲ ಬಂದ್ರು ಸರ್, ಬಂದಿರು ಸರ್, ಬಂದ್ರು.
ಹಾ, ಮತ್ತೆ ನೀವು ಅಷ್ಟೆಲ್ಲ ಇದ್ದಾಗ ಆ PDO ಅವ್ರಿಗೆ ಸ್ವಲ್ಪ ಕಾಮನ್ ಸೆನ್ಸ್ ಏನಾದ್ರು ಬೇಕಲ್ಲ?
ಹ್ಮ್ ಸರ್, ನಮ್ಗೆ ಹೇಳ್ವಲ್ಲ PDO ನಾವು ಕೊಟ್ಟಿವಿ ಅಂತ ಏನ್ ಹೇಳುವಲ್ಲ ನಮ್ ನಮ್ ನಮ್
ಅಲ್ಲ ಸರ್, ನೀವು ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಆ ಗ್ರಾಮ ಪಂಚಾಯತಿ PDO ಕರ್ಕೊಂಡು ಹೋಗಿದಿರಿ ಅಂತಂದಾಗ ನೀವು ಅವ್ರನ್ನ ಕೇಳ್ಬೇಕಾಗಿತ್ತಲ್ಲ ಸರ್?
ಸರ್ ನಮ್ಗೆ ಏನ್ ಹೇಳ್ವಲ್ಲ ಅವರು, ಜೊತೆಲಿ ಬಂದ್ರಲ್ಲ, ಅವ್ರೇ ಬಂದ್ರಲ್ಲ
ಅಲ್ಲ ಸರ್, ನೀವು ಇದನ್ನ ಹೇಳ್ದೆ ಕೇಳ್ದೆ ಹೆಂಗ್ ಡೈರೆಕ್ಟ್ ಆಗಿ ಕಷ್ಟ ಅವ್ರ ಮೇಲೆ ನೀವು ಹೆಂಗೆ ಆಕ್ಷನ್ ತಗೊಂಡ್ರಿ ಸರ್ ನೀವು?
ಸರ್. ನಾವು ಸರ್ PDO ಅವ್ರ ಜೊತೆಲಿ ಕರ್ಕೊಂಡು ಹೋಗಿದ್ದು, ಅವರೇ ಬನ್ನಿ ಸರ್ ಅಂತ ಕರ್ಕೊಂಡು ಹೋದ್ದು ಜೊತೆಲಿ. ನಿಮ್ ತರ ಯಾರು ಈ ಕೆರೆಗಳದೆಲ್ಲ ಅವ್ರಿಗೆ ಸರ್ ಪಡ್ತಾರ ಪಂಚಾಯತಿಗೆ, ಅವರೇ ನಮ್ ಗಮನಕ್ಕೆ ತಂದಿಲ್ಲ ಅದನ್ನ.
ಹಾ, ಅಂದ್ರೆ PDO ಅವರೇ ನಿಮ್ಮನ್ನ ಕರ್ಕೊಂಡು ಹೋಗಿದ್ದು ಅಲ್ಲಿಗೆ?
ಇಲ್ಲ ಇಲ್ಲ ಸರ್, ನಾವೇ ಜೊತೆ ಬನ್ನಿ ಅಂತ ಹೇಳಿದ್ವು, ಬಟ್ ಅವ್ರ ಲೈಸೆನ್ಸ್ ಕೊಟ್ಟಿರೋ ಬಗ್ಗೆ ನಮ್ಗ ಅದು ಗೊತ್ತಿಲ್ಲ, ಅದ್ರ ಬಗ್ಗೆ ನಮ್ಗೇನ್ ಕಾಪಿ ಏನ್ ಕೊಟ್ಟಿಲ್ಲ.
ಹಾ, ಅಲ್ಲ, ನನಗೆ ಒಂದ್ ಅರ್ಥ ಆಗ್ಲಿಲ್ಲ, ನೀವು ವಿತೌಟ್ ನೋಟಿಸ್ ನೀವು ಅದು ಹೆಂಗೆ, ಯಾವ ಕಾನೂನು ಯಾವ ಆದೇಶ ಇದೆ ನಿಮ್ಮ ಹತ್ರ ನೋಟಿಸ್ ಕೊಡ್ಲಾರ್ದೇನೆ ಡೈರೆಕ್ಟ್ ಆಗಿ JCB ತಗೊಂಡು ಹೋಗಿ ಮನೆ ಕೆಡವೋದು?
ಅಲ್ಲ ಸರ್, ನಾವು PDO ಕರ್ಕೊಂಡಿದ್ರು ಜೊತೆಲೆ.
ಅಲ್ಲ ಸರ್, ಇವಾಗ ಬೆಂಗಳೂರು ಅಂತ ಮೆಟ್ರೋ ಸಿಟಿಗಳಲ್ಲಿನೇ ಯಾವ್ದು ಚರಂಡಿ ಇರುತ್ತೆ, ಯಾವ್ದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಫಾರ್ಮ್ ಹೌಸ್ ಹಾಕಿರ್ತಾರೆ, ಅದಕ್ಕೆಲ್ಲಾನು ಕೂಡ ನೋಟಿಸ್ ಇಶ್ಯೂ ಮಾಡ್ತಾರೆ, ಕ್ರಮಬದ್ಧವಾಗಿ ಅದರದ್ದು ಕಾನೂನು ಏನಿದೆ ಅದನ್ನ ಮಾಡ್ತಾರೆ.
ಹ್ಮ್ ಹ್ಮ್
ನೀವು ಅದ್ ಹೆಂಗೆ ಒಂದು ಹಳ್ಳಿ ಮಟ್ಟದಲ್ಲಿ ಒಂದು ಮನೆ ಇದೆ, ಅದು 45 ವರ್ಷಗಳಿಂದ ಅವ್ರು ವಾಸ ಮಾಡ್ತಿದ್ದಾರೆ, ಅದ್ ಹೆಂಗ್ ನೀವು JCB ತಗೊಂಡು ಕೆಡವಕ್ ಹೋಗ್ಬಿಟ್ರಿ ಹಂಗಾದ್ರೆ ಅದನ್ನ?
ಹ್ಮ್ ಹೌದೌದು ಸರ್, ನಾವು ಕೆಡೆಯಕ್ಕೆ ಅಂತ ಹೋಗಿಲ್ಲ ಸರ್, ಕಾಲಾವಕಾಶ ಕೊಟ್ಟಿವಿ ನಮ್ಗೆ ತಹಸೀಲ್ದಾರ್ ಹತ್ರ ಮಾತಾಡ್ಬಿಟ್ಟು.
ಸರ್, ನೀವು ಕಾಲಾವಕಾಶ ಕೊಡ್ಬೇಕಾದ್ರೆ JCB ಯಾಕೆ ತಗೊಂಡ್ ಹೋದ್ರಿ ಸರ್ ನೀವು?
sir ಒಂದ್ ಸೆಕೆಂಡು ಕೇಳಿ ಕೇಳಿ ಸರ್, ನಮಗೆ ಅದಕ್ಕೊಂದೇ ಏನ್ ಕರ್ಕೊಂಡು ಹೋಗಿಲ್ಲ ನಾವಲ್ಲಿ. ನೆಕ್ಸ್ಟ್ ಅದಲ್ದೇನೆ ಫರ್ದರ್ ಬೇರೆ ಕಡೆ ನಮ್ಗೆ ಯೋಗೇಶನ್ ಇತ್ತು, ಅರಪಳ್ಳಿ ಅಂದ್ಬಿಟ್ಟು.
ಸರಿ. ಹ್ಮ್.
ಅದನ್ನ ಮುಗಿಸ್ಕೊಂಡು ಅರಪಳ್ಳಿ ಅಂತಿದೆ ಸರ್ ನಮ್ಗೆ, ಅದ್ರ ಮುಂದೆ ಇದೆ ಸ್ಪಾಟ್ ಇದೆಯಲ್ಲ, ಅದು ಬಿಟ್ಬಿಟ್ಟು ಬೇರೆ ಕಡೆ ಒಂದಿದೆ ಅಲ್ಲಿ.
ಓಕೆ. ಹ್ಮ್.
ಅಲ್ಲೂ ಅಂದ್ರೆ ಇದೆಲ್ಲ ಅದು ಸರ್ಕಾರಿ ಕೆರೆನೇ ಅದು. ಅದು ಆ ಕಡೆಯಿಂದ ನಾವು ಹೋಗ್ಬೇಕು ಅಂತ ವೇ.
ಓಕೆ. ಹ್ಮ್.
ಅದರಿಂದ ತಕೊಂಡೋಗಿ ಆ ಕಡೆ ಇದನ್ನ ಬಿಟ್ಬಿಟ್ಟು ನಾವು ಅಲ್ಗೋಗಿ ಸಾಹೇಬ್ರಿಗೆ ಆಲ್ರೆಡಿ ಫೋನ್ ಮಾಡಿ ಮಾತಾಡಿದೀನಿ, ತಹಸೀಲ್ದಾರ್ ಸಾಹೇಬ್ರಿಗೆ
ಸರಿ, ಏನಂದ್ರು ತಹಸೀಲ್ದಾರ್ ಸರ್ ಏನಂದ್ರು?
ಸರ್. ಅದಕ್ಕಂದ್ರೆ ಸರ್ ಅವ್ರಿಗೊಂದು 15-20 ದಿನ ಟೈಮ್ ಕೊಡಿ, ಅವ್ರು ಬೇರೆ ಬೇಕಾದ್ರೆ 15-20 ದಿನ ಟೈಮ್ ಕೊಡಿ ಅಂದ್ರೆ ಸರ್ ಸಾಹೇಬ್ರು.
ಹಾ. ಓಕೆ. ಅದೊಂದೇ ಜಾಗಕ್ಕೆ ಹೇಳಿದ್ರ ಅಥವಾ ಆ ಖಾತೆಯಲ್ಲಿರುವಂತ ಎಲ್ಲಾ ಜಮೀನುಗಳಿಗೂ ಮನೆಗಳಿಗೂ ಹೇಳಿದ್ರ?
ಸರ್ ಬೆಳಿಗ್ಗೆ ಮಾಡಿ ಸರ್ ಪ್ಲೇಸ್. ಇಲ್ಲ ಸರ್, ಅಂದ್ರೆ ಅದೊಂದೇ ಸರ್ವೆ ನಂಬರ್ ಇತ್ತಲ್ಲ, ಅದ್ ಕೆರೆ ಸರ್ವೆ ನಂಬರ್ ನಾವು ಹೋಗಿದ್ದು ಟಾರ್ಗೆಟ್ಗೆ.
ಓಕೆ.
ಕೆರೆ ಸರ್ವೆ ನಂಬರ್ನ ಕೆರೆ ಸರ್ವೆ ನಂಬರ್ ಯೋಗಿಸನ್ಗೆ ಹೋಗಿದ್ದು ನಾವು ಅಷ್ಟೇನೆ, ಬೇರೆ ಯಾವ್ದಕ್ಕೂ ಹೋಗಿಲ್ಲ ನಾವು.
ಹ್ಮ್.
ಸರ್ಕಾರಿ ಕೆರೆ ಏನೈತೆ ಸರ್ ಅಲ್ಲಿ, ಅದಕ್ಕೆ ಮಾತ್ರ ಹೋಗಿದ್ದು ನಾವು ತೆರವಿಗೆ.
ಹಾ. ಅಲ್ಲ, ಈಗ ಅವ್ರು ಹೇಳ್ತಾರೆ PDO ಅವರು ಯಾವ್ದೋ ಒಂದು ಲಂಚ ಕೇಳಿದ್ರು, ಅದನ್ನ ಕೊಡಲ್ದಕ್ಕೆ ಹಿಂಗ್ ಮಾಡ್ತಿದ್ದಾರೆ ಅಂತ.
ಹ್ಮ್
ಅಂದ್ರೆ ನೀವು ಲಂಚ ಅಂದ್ರೆ ನನ್ ಪ್ರಕಾರ, ನಾನು ಸುಮ್ನೆ ಕ್ಯಾಶುವಲ್ ಆಗಿ ನಿಮ್ ಜೊತೆ ಡಿಸ್ಕಸ್ ಮಾಡ್ತೀನಿ.
ಹೇಳಿ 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 ಸರ್.
ಈಗ ಲಂಚ ಅಂತಂದ್ರೆ RTI ಕಾರ್ಯಕರ್ತ ಯಾರೋ ಒಬ್ರು ಹಾಕಿದ್ದಾರೆ ಅಂತಲ್ಲ, ಅವ್ರಿಗೇನಾದ್ರು ಸೆಟಲ್ಮೆಂಟ್ ಮಾಡೋದಕ್ಕೆ ದುಡ್ಡು ಕೇಳಿದ್ರ ಅಂತ?
ಸರ್ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ.
ಸರ್, ನೀವು ಇದನ್ನೆಲ್ಲ ಗೊತ್ತು ಮಾಡ್ಕೋಬೇಕಲ್ಲ ಸರ್.
ಅದ್ರ ನಿಮ್ PD ಅಲ್ಲ,
ಆಸ್ ಅ ಇನ್ಸ್ಪೆಕ್ಟರ್ ಆಗಿ ನೀವು ಒಂದು ರೆವೆನ್ಯೂ ಇದರಲ್ಲಿ ಕೆಲಸ ಮಾಡ್ತಿದ್ದೀರಿ ಅಂತಂದಾಗ ಬೇಸಿಕ್ ಥಿಂಗ್ಸ್ ಗಳನ್ನ ತಗೊಂಡು ನೀವು ಅಲ್ಲಿ ಹೋಗಿ ಆಕ್ಷನ್ ತಗೋಬಹುದಾಗಿತ್ತಲ್ಲ.
ಹೇಳಿ ಹೇಳಿ ಹೇಳಿ. ಹಾ
ನೀವು ಹೆಂಗೆ PDO ಅವರು ಸಡನ್ ಆಗಿ ಯಾರೋ ಒಬ್ರು ಮಾಹಿತಿ ಹಕ್ಕು ಹಾಕಿದ್ರಂತೆ ಒಂದು ಜೀವನದ ಪ್ರಶ್ನೆ ಸರ್. ಅವ್ರ ಹೆಣ್ಮಕ್ಳನ್ನ ಕರ್ಕೊಂಡು ಸಡನ್ ಆಗಿ ಎಲ್ಲಿಗೆ ಹೋಗಿ ಜೀವನ ಮಾಡಕ್ ಸಾಧ್ಯ ಆಗತ್ತೆ?
ಸರ್, ಅದನ್ನ ಸಾಹೇಬ್ರ ಹತ್ರ ಮಾತಾಡಿ ಸರ್, ಸಾಹೇಬ್ ನಂಬರ್ ಕೊಡ್ತೀನಿ, ಬೆಳಿಗ್ಗೆ ಮಾತಾಡಿ.
ಕೇಳಿದ್ರಲ್ವಾ? ನಾನು ಕೇಳಿದ್ದು ಇಷ್ಟೇ ಅಲ್ಲ ಸರ್, ಆ ಕುಟುಂಬದ ಮೇಲೆ ನೀವು ಸಡನ್ ಆಗಿ ಅದು ಹೆಂಗೆ ಡೆಮಾಲಿಷ್ ಮಾಡಕ್ ಹೋದ್ರಿ? ಸರ್, ನಾವು ಡೆಮಾಲಿಷ್ ಮಾಡಕ್ ಹೋಗಿಲ್ಲ, ನಾವು ಯಾವುದೋ ಇನ್ನೊಂದು ಊರಿಗೆ ಹೋಗ್ತಾ ಇದ್ವಿ, ಅದೇ ಟೈಮಲ್ಲಿ ನಾನು JCB ಇತ್ತು, ಹಾಗಾಗಿ ಬೇರೆ ಕೆಲಸಕ್ಕೆ ಹೋಗ್ತಾ ಇದ್ವಿ, ಅಲ್ಲಿ ಅವ್ರಿಗೆ ಕೇಳಿದ್ವಿ ಅಂತ ಇವ್ರು ಹೇಳ್ತಾರೆ. ಆಮೇಲೆ ನಾನು ಅವ್ರಿಗೆ ಹೇಳಿದೆ, ಅಲ್ಲ ಸರ್, ಅವ್ರ ಹತ್ರ ಎಲೆಕ್ಟ್ರಿಸಿಟಿ ಬಿಲ್ ಇದೆ ಅಲ್ವಾ, ನೀವು ಕೇಳಿಸ್ಕೊಂಡ್ರಿ, ಎಲೆಕ್ಟ್ರಿಸಿಟಿ ಬಿಲ್ ಇದೆ, ಆಮೇಲೆ ಅದೇ ಪಂಚಾಯತಿಯವರು ಇಶ್ಯೂ ಮಾಡಿರುವಂತಹ ಒಂದು ಲೈಸೆನ್ಸ್ ಕೂಡ ಇದೆ, ಅದು ಹೆಂಗೆ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಹೇಳ್ಬಿಟ್ರಿ ನೀವು? ಇಲ್ಲ, ನಮಗೆ ಏನು ಹೇಳೇ ಇಲ್ಲ PDO ಅವರು ಅಂತ PDO ಅವ್ರ ಮೇಲೆ ಹಾಕಿದ್ರು. ನೀವು ಆಡಿಯೋನ ಕೇಳಿದ್ರಿ, ನಾನೇನು ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ ಹೇಳುವಂತ ಅವಶ್ಯಕತೆ ನನಗೆ ಬಿದ್ದಿಲ್ಲ ಅಲ್ವಾ? ಅದಾದ ಮೇಲೆ ಅವ್ರನ್ನ ನಾನು ಕೂಲಂಕುಷವಾಗಿ ಅವ್ರ ಜೊತೆ ಹಂಗೆ ಮಾತುಕತೆ ನಡೀತಾನೆ ಶುರುವಾಗಿ ಹೋಗ್ಬಿಡ್ತು. ಆಮೇಲೆ ನಾನು ಹೇಳಿದೆ, ಅಲ್ಲ ಸರ್, ನೀವು ಅಷ್ಟಕ್ಕೂ ಅವ್ರನ್ನ ಡೆಮಾಲಿಷೇ ಮಾಡಬೇಕು, ಅಲ್ಲಿಂದ ನೀವು ಜಾಗ ಖಾಲಿ ಮಾಡಿಸ್ಬೇಕು ಅನ್ನೋ ಹಾಗಿದ್ರೆ ಮುಂಚಿತವಾಗಿ ನೀವು ನೋಟಿಸ್ ಕೊಡ್ಬೇಕಲ್ಲ, ನೋಟಿಸ್ ಯಾಕೆ ಕೊಟ್ಟಿಲ್ಲ ನೀವು ಅಂತ ಕೇಳಿದಾಗ, ನಿರಂಜನ್ ಸರ್ ಅವ್ರು ಹೇಳ್ತಾರೆ, ಸರ್ ನಮ್ಮ ಹತ್ರ ಆದೇಶನೇ ಇಲ್ಲ ಅಂತಂದ್ರು. ಇಲ್ಲ ಸರ್, ಸರ್ಕಾರಿ ಜಾಗೆ ಅದು, ನಾವು ಅವ್ರನ್ನ ಅಲ್ಲಿ ಜಾಗ ಖಾಲಿ ಮಾಡಿಸೋದಕ್ಕೆ ನಮ್ಗೆ ಯಾಕೆ ನೋಟಿಸ್ ಬೇಕು ಅಂತ ಕೇಳ್ತಾರೆ. ನನಗೆ ಗೊತ್ತಿಲ್ಲ ನೀವು ಯಾವ ರಾಜ್ಯದಲ್ಲಿದ್ದೀರಿ, ಯಾವ ದೇಶದಲ್ಲಿದ್ದೀರಿ, ನನಗಂತೂ ಗೊತ್ತಿಲ್ಲ. ನಾನು ಕೊಳ್ಳೇಗಾಲದ ಒಂದು ಹಿತ್ತಲದೊಡ್ಡಿ ಅನ್ನುವಂಥ ಗ್ರಾಮದ ಬಗ್ಗೆ ಮಾತಾಡ್ತಾ ಇದ್ದೀನಿ ನಿರಂಜನ್ ಸರ್. ನೀವು ಯಾವ ರಾಜ್ಯದಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ದೀರಿ, ಯಾವ ವಿಭಾಗದಲ್ಲಿದ್ದೀರಿ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಯಾವುದು ಇರದೇ ಇರುವಂತಹ ಕಾನೂನ ನಿಮ್ದು ಹೇಳಿ ನನಗೆ. ಸರಿ, ಒಂದ್ 2-3 ನೋಟಿಸ್ ಕೊಟ್ಟು ಆಮೇಲೆ ಅವರು ಅದಕ್ಕೆ ಪ್ರತ್ಯುತ್ತರ ನೀಡಿಲ್ಲ ಅಂತಂದ್ರೆ ನೀವು ಆಕ್ಷನ್ ತಗೋಬಹುದು, ಇಲ್ಲ ಅಂತಲ್ಲ. ಅದ್ ಹೆಂಗೆ ನೀವು ಸಡನ್ ಆಗಿ JCBನ ತಗೊಂಡು ಹೋಗ್ಬಿಟ್ಟು ಅವ್ರಿಗೆ ಭಯ ಬೀಳ್ಸಿದ್ರಿ ಹಾಗಾದ್ರೆ ನೀವು? ಆಮೇಲೆ ಅದನ್ನೂ ಕೇಳಿದೆ ನಾನು, ಇಲ್ಲ ಯಾರೋ ಒಬ್ರು ಲಿಂಗರಾಜ್ ಅನ್ನುವಂಥವ್ರು ಮಾಹಿತಿ ಹಕ್ಕು ಹಾಕಿದ್ರಂತೆ ಕಂದಾಯ ಇಲಾಖೆಗೆ, ಇಲ್ಲ ಅವರು ಸರ್ಕಾರದ ಜಾಗೆಯಲ್ಲಿ ವಾಸ ಮಾಡ್ತಿದ್ದಾರೆ, ಅವ್ರನ್ನ ಅಲ್ಲಿಂದ ಕೀಳಿಸ್ಬೇಕು ಅಂತ. ಆ ಮಾಹಿತಿ ಹಕ್ಕಿನ ಆಧಾರದ ಮೇಲೆ ಇವರು ಬಂದು ಆ ಜಾಗನ ಖಾಲಿ ಮಾಡಿಸಿದ್ದಾರೆ. ಸರಿ, I agree, ನಾನು ಇದಕ್ಕೆ ಅಗ್ರಿ ಆಗ್ತೀನಿ. ಆದ್ರೆ ನನ್ನ ಕೆಲವೊಂದು ಪ್ರಶ್ನೆಗಳಿಗೂ ನೀವು ಉತ್ತರ ಕೊಡ್ಲೇಬೇಕು. ನಾನು ಕೇಳಿದ್ದು, ಸರಿ, ರೆವಿನ್ಯೂ ಖಾತೆಯಲ್ಲಿ ಅವ್ರ ಮನೆ ಮಾತ್ರ ಇದೆಯಾ, ಅದರ ಅಕ್ಕಪಕ್ಕದಲ್ಲಿ ಅಥವಾ ಅವ್ರ ಮನೆ ಎಷ್ಟು ಚೌಕಟ್ಟಿನಲ್ಲಿ ಇದೆಯೋ ಅದು ಮಾತ್ರ ರೆವಿನ್ಯೂ ಖಾತೆಯಲ್ಲಿ ಇದೆಯಾ, ಅಥವಾ ಅದರ ಅಕ್ಕಪಕ್ಕದಲ್ಲಿ ಜಮೀನುಗಳು ಮನೆಗಳು ಯಾವ್ದಾದ್ರು ಇದೆಯಾ ಅಂತ ಕೇಳಿದಾಗ ಸ್ವತಃ ನಿರಂಜನ್ ಸರ್ ಹೇಳ್ತಾರೆ, ಇಲ್ಲ ಸರ್, ಅಕ್ಕಪಕ್ಕದಲ್ಲಿ ಸುಮಾರು ಜಮೀನುಗಳಿದೆ ರೆವಿನ್ಯೂ ಖಾತೆಯಲ್ಲಿ, ತುಂಬಾ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಲ್ವಾ? ಅಲ್ವಾ, ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತಾನೂ ಹೇಳ್ತೀರಿ, ಮನೆಗಳಿದಾವೆ ಅಂತಾನೂ ಹೇಳ್ತೀರಿ. ಅಂದ್ರೆ ಜಮೀನಿದ್ದವರು ದುಡ್ಡಿದ್ದವರು ನಡೆಯತ್ತೆ, ಪಾಪ ಕಟ್ಟ ಕಡೆಯ ವ್ಯಕ್ತಿಗಳು, ಬಡವರು, ಕಡು ಬಡವರು ಅವ್ರದ್ದು ನಡೆಯಲ್ಲ, ಯಾಕಂದ್ರೆ ಅವ್ರ ಹತ್ರ ದುಡ್ಡಿಲ್ಲ. ಅಂದ್ರೆ ನೀವು ಇದೇ ಕೆಲಸ ಮಾಡ್ತಿದ್ದೀರಿ ಅಂತ ಆಯ್ತು. ನಾಚಿಕೆ ಬರ್ಬೇಕ್ರಿ ನಿಮಗೆಲ್ಲರಿಗೂ, ನಾಚಿಕೆ ಬರ್ಬೇಕು. ಅಲ್ಲಿರುವಂತ ಸನ್ಮಾನ್ಯ ಶ್ರೀ ಕೃಷ್ಣಮೂರ್ತಿ ಅವರು ನಾನು ಕೇಳ್ತಿದ್ದೀನಿ, MLA ಅವರು, ಅಲ್ಲ ನಿಮ್ಮ ಕ್ಷೇತ್ರದಲ್ಲಿ ಅದೆಷ್ಟು ಜನ, ಅದೇ ಕೊಳ್ಳೇಗಾಲ ಸಿಟಿಲೇ ಹೇಳ್ತೀನಿ ನಾನು, ಅದೆಷ್ಟು ಜನ ಒತ್ತುವರಿ ಮಾಡ್ಕೊಂಡು ರಸ್ತೆ ಮುಂದೆನೆ ಬಂದಿಲ್ಲ, ಅದೆಷ್ಟು ಜನ ರೆವಿನ್ಯೂ ಖಾತೆಯಲ್ಲಿ ಫಾರ್ಮ್ ಹೌಸ್ ಹಾಕೊಂಡು ಜಮೀನುಗಳನ್ನ ಒತ್ತುವರಿ ಮಾಡ್ಕೊಂಡು ನಡೆಸ್ತಾ ಇಲ್ಲ ಅಂತವ್ರನ್ನ ಕೇಳೋದಿಲ್ಲ. ಯಾಕಂದ್ರೆ ಅವ್ರ ದುಡ್ಡು ಇರತ್ತೆ, ಇವ್ರ ಹತ್ರ ದುಡ್ಡಿಲ್ಲ ಕೊಡೋದಕ್ಕೆ. ಆಮೇಲೆ ಅಲ್ಲಿರುವಂತಹ ಆ ರಂಗಸ್ವಾಮಿ ಅವರು ಮತ್ತೆ ಅಲ್ಲಿರುವಂತಹ ಕುಟುಂಬದವ್ರು ಹೇಳ್ತಾರೆ ನಮಗೆ, ಭಾಗ್ಯ ಅವರು, ಇಲ್ಲ ನಮಗೆ PD ಅವರು ದುಡ್ಡು ಕೇಳಕ್ ಬಂದ್ರು, ನಾವು ಕೊಡ್ಲಿಲ್ಲ, ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ವಿ, ಅದಕ್ಕೋಸ್ಕರ ನಮ್ಮನ್ನು ಖಾಲಿ ಮಾಡ್ಸಕ್ ಬರ್ತಿದ್ದಾರೆ ಅಂತ. ಅದು ಸುಮ್ನೆ ಯಾರು ಹೇಳೋದಿಲ್ಲ, ಏನಾದ್ರೂ ಇದ್ದಾಗ್ಲೇ ಹೇಳೋದಲ್ವಾ? ಅಂದ್ರೆ ಕೃಷ್ಣಮೂರ್ತಿ ಅವರೇ, ಅಭಿವೃದ್ಧಿ ಅಧಿಕಾರಿಗಳೇ, ನೀವಲ್ಲಿ ದುಡ್ಡು ಏನಕ್ಕೆ ಕೇಳಕ್ ಹೋಗಿದ್ರಿ? ಯಾವ ಆಧಾರದ ಮೇಲೆ ನೀವು ದುಡ್ಡು ಕೇಳಕ್ ಹೋದ್ರಿ? ಟ್ಯಾಕ್ಸ್ ಕೇಳಕ್ ಹೋಗಿದ್ರಾ? ಹಂಗಾದ್ರೆ ನೀವು ಹೇಳಿದ್ರಿ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಅವ್ರ ರೆಕಾರ್ಡ್ಸ್ ಏನೂ ಇಲ್ಲ ಅಂತ, ಮತ್ತೆ ಯಾವ ದುಡ್ಡು ಕೇಳಕ್ ಹೋಗಿದ್ರಿ ಸರ್ ನೀವಲ್ಲಿ? ಕೇಳಿದ್ರೆ ನಾನು ಯಾವ್ದು ಕೇಳಿಲ್ಲ, ಇವಾಗ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರಿ ಅಲ್ಲ. ಬಡವ್ರು ಬಂದ್ರೆ ಕ್ರಿಯೇಟ್ ಮಾಡ್ತಾರೆ, ನೀವು ಹೇಳ್ಬಿಟ್ರೆ ನೀವು ದೇವ್ರ ವಾಕ್ಯ ನೀವು ನಂಬಿ ಬಿಡ್ಬೇಕು ನಾವು ಅಲ್ಲ. ಇದು ಕಾನೂನು. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಆ ಯೋಜನೆ ಈ ಯೋಜನೆ ಅಂತ ಭಾಗ್ಯಗಳನ್ನ ಕೊಟ್ರಲ್ಲ, ಸಂವಿಧಾನ ಅಂತ ಮಾತಾಡ್ತೀರಿ, ಕಾನೂನು ಅಂತ ಮಾತಾಡ್ತೀರಿ, ಇದ್ಯಾವ ಕಾನೂನ ರೀ ಹಾಗಾದ್ರೆ? ಇದ್ಯಾವ ಕಾನೂನು ಇದು? ಆ ವ್ಯಕ್ತಿಗಳು ಎಲ್ಲಿ ಹೋಗ್ಬೇಕಂಗಾದ್ರೆ? ಸೊ ಒಂದಂತೂ ತಿಳ್ಕೊಳ್ಳಿ, ನಾನು ನಿಮಗೆ ಹೇಳ್ತಿದ್ದೀನಿ, ಅವ್ರು ಹೇಳಿದ್ದಾರೆ ಅಂಡ್ ಆ ವಿಡಿಯೋ ಕೂಡ ನೀವು ನೋಡ್ಕೊಂಡ್ ಬರ್ತೀರಿ. ಸೊ ಮೊದಲು ಆ ವಿಡಿಯೋ ನೋಡ್ಕೊಂಡ್ ಬನ್ನಿ.
ಸ್ವಾಮಿ, ನಂಗ OAP ಮಾಡಿಕೊಟ್ಟಿದ್ರಳಿ MLA ಸಾಹೇಬ್ರು.
ಹಾಂ. ಹ್ಞೂ
ಅಕೌಂಟೆಂಟ್ರು OAP ಕೊಡ್ನಿಲ್ಲ. ಈ ಮನೆ ಕೆಲ್ಸಕ್ಕ ಅಂತ ಬಂದ್ರು, ದುಡ್ಡು ಕೊಡಿ ಅಂತಂದ್ರು. ನನ್ನ ತಪ್ಪ ಇಲ್ಲಪ್ಪ, ನಾನೇ ಕಣ್ಕೊಂಡಿದ್ ಕುಂಡ, ನಾ ಎಲ್ಲಿ ಕೊಡೋನು ಅಂತ. ನಿರಂಜನ ಅವ್ರು ಎಲ್ಲ JCB ತಂದ್ರು. ಅಕ್ಕಪಕ್ಕದವ್ರ ಕೈಲೆಲ್ಲ ದುಡ್ಡುಗಳು ಇಸ್ಕೊತಾರ, ನಾನೆಲ್ಲಿ ಕೊಡೋನು ಸ್ವಾಮಿ? ಕಣ್ಕಂಡಾಗ್ದಿದ್ ಮುದ್ಕ ಏಳೆ ಬುದ್ಧಿ.
ಹ್ಞೂ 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 ಹ್ಞೂ
ಅದಕ್ಕ ಕೈ ಮುಗ್ದೆ,
ದುಡ್ಡು ಕೊಟ್ಟರೆ ನಿಮ್ಮ ಮನೆ ಕೆಡವಲ್ಲ, ಬಿಟ್ಬಿಟ್ಟು.
ಕೀಳೆಲ್ಲ ಗುರ್ತು ಮಾಡ್ಬಿಟ್ಟು ಹೊಂಟೋಯ್ತೇಮೆ ಅಂದ್ರು ಬುದ್ಧಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕ ನಾನು ಉಣ್ಸಕ್ಕೂ ಬಿಡಲ್ಲ.
ದುಡ್ಡು ಕೊಡಿ ಅಂತಂದ್ರೆ ಲಂಚ ಕೇಳಿದ್ರಾ?
ನೆಂಚನ ಹೇಳಿ ದುಡ್ಡು ಕೋಳಿದ್ರಳಿ ದುಡ್ಡ ನಾ ಎಲ್ಲಿ ಕೊಡೋಣ ಹೇಳಿ?
ಹಾಂ ಹಾಂ, ಸರಿ ಸರಿ. ಯಾರು ದುಡ್ಡು ಕೇಳಿದ್ದು? ಯಾರು?
ಸರ್ಕಾರದವ್ರಳಿ.
ಅಲ್ಲಿ ನಾವು ಕಟ್ಕೊಂಡಿರ್ಬೇಕಾದ್ರೆ ನಮ್ಗೆ 40-45 ವರ್ಷದಿಂದ ಏನು ತಕರಾಲೇ ಬಂದಿರಲಿಲ್ಲ ನಮ್ಗೆ. ಇವಾಗ ಸ್ವಲ್ಪ 3 ದಿನದ ತಕರಾರು ಬಂದು ನಮ್ಗೆ. ಈಗ ತಹಸೀಲ್ದಾರಿಂದ ಗ್ರಾಮ ಪಂಚಾಯತಿ ಕಡೆಯಿಂದ ತಿಮ್ಮರಾಜಪುರ ಗ್ರಾಮ ಪಂಚಾಯತಿ, ಕೊಂಡಗಳಿ ಗ್ರಾಮ ಪಂಚಾಯತಿ, kollegala taluk office ಅಂದ್ರೆ ನಮ್ಗೆ ಏನಾಗದೆ ಕಿರುಕುಳ ಬಂದೈತೆ. ಕಿರುಕುಳ ಬಂದೈತೆ. ನಮ್ಮ ಮನೇಲಿ 8 ಮಕ್ಳವ್ರೆ ನಮ್ಗೆ ಅಣ್ಣ ತಮ್ಮದಿರು, ಅವಿದ್ಯಾವಂತರು, ತುಂಬಾ ತೀರಾ ಏನು ಗೊತ್ತಿಲ್ಲ ಅವ್ರಿಗೆ. ಅಂತ ಜನಾಂಗದವ್ರವರು ಅಂತ ಸ್ಥಿತಿಲಿ ಇದ್ಕೊಂಡು ನಮ್ಗೆ ಏನ್ ಮಾಡ್ಬೇಕು ಅಂತ MPನಾಗ್ಲಿ ಯಾರೇ ಆಗ್ಲಿ MLAಗಳು ಸದಸ್ಯರು ನಮ್ಗೆ ಯಾರು ಕೂಡ ನಮ್ಗೆ ಕೈ ಜೋಡಿಸಿ ನಿಲ್ಲ ಅಂತ ಇದಿಲ್ಲ. ಗ್ರಾಮದಲ್ಲೂ ಕೂಡ ನಮ್ಗೆ ಸ್ವಲ್ಪನಾದ್ರೂ ಎಲ್ಪ್ ಕೊಡಮು, ಮಕ್ಳು ಮರಿ ಅವರೇ ಎಲ್ಲಿ ಹೋದರು ಒಂಟೊಕ್ಲು ನಾವಿರೋದು ಉಪ್ಪರ್ ಜನಾಂಗದಲ್ಲಿ. ಯಾರು ಕೂಡ ನಮ್ಗೆ ಇದ್ ಮಾಡ್ಕೊಂಡು ಸ್ಪಂದಿಸ್ತಾ ಇಲ್ಲ. ನಾವು ಗಲಾಟೆ ಮಾಡಿ JCB ಅಂತ ಆಡ್ದು ನಾವು TV line ತಾಕಬತ್ತಾವಿ ಇರಿ ಅಂತ ಕೇಳೋದಕ್ಕೆ ಅವರು ಸೋಮವಾರದಿಂದ 15 ದಿನ ಟೈಮ್ ಕೊಟ್ಬಿಟ್ಟಾರೆ. 15 ದಿನದೊಳಗೆ ಯಾವ ಟೈಮಲ್ಲಿ ಯಾವಾಗ ಬರ್ತಾರೆ ಅಂತ ನಮ್ಗೆ ಗೊತ್ತಾಗಲ್ಲ ಸರ್. ಅದು ಗೊತ್ತಾಗ ತಪ್ಪಿಂದ ನಮ್ಗೆ ಏನಾಗತ್ತೆ, TV ಲೈನ್ಲಿ ನಮ್ಗೆ ಏಳ್ ತಪ್ಪಿಂದವೇ ಅವರು ಲೇಡೀಸ್ ಪೊಲೀಸ್ ತಂದು ನಾವು ಎಲ್ಲ ಮನೇಲಿ ಎಷ್ಟು ಜನ ಲೇಡೀಸ್ ತಾನೇ ಗಲಾಟೆ ಮಾಡೋರು, ಹೆಣ್ಮಕ್ಳು ಇರೋದು ಮನೇಲಿ 4 ಜನ ಹೆಣ್ಮಕ್ಳಮ್ಮಿ, 3 ಜನ ಗಂಡು ಮಕ್ಳವ್ರೆ, 8 ಜನ ಸಣ್ಣ ಮಕ್ಳವ್ರೆ. 8 ಜನ ನಮಗೆ ಏನ್ ಮಾಡ್ಬೇಕು ನಾವು ಮಾಡ್ಕೋತೀವಿ ಸರ್ಕಾರದಿಂದ ತಂದು ಅಂದ್ಬಿಟ್ಟು ಸರ್ಕಾರದವ್ರ ಈ ರೀತಿ ಪ್ರಾಬ್ಲಮ್ ಕೊಟ್ರೆ ನಾವು ರೈತರು ಎಲ್ಲಿ ಹೋಗೋದು? ಅದನ್ನ ಯಾರು ನಮ್ಗೆ ಧಿಕಾರ ಮಾಡಕ್ಕೆ ನಮ್ಗೆ ಯಾರು ಇಲ್ವಾ? ನಮ್ಮ ಮಕ್ಳು ಮರಿ ಓಟ್ ಮಾತ್ರ ಬರ್ತಾರ, ಓಟ್ ಹಾಕ್ಸ್ಕೊಂಡು ಹೋಯ್ತಾರೆ. ಅವ್ರ ಅವಶ್ಯಕತೆ ಇರುತ್ತೆ, ಮುಗಿತ ಅವಶ್ಯಕತೆ ಮುಗಿದ್ಮೇಲೆ ಏನ್ ಬೇಕಾದ್ರೂ ಸ್ಪಂದಿಸ್ತಾರ ಅವ್ರು. ನಮಗ್ ಬೇಕಾಗಿರೋ ಟೈಮಲ್ಲಿ ಯಾರು ಇಲ್ವಾ? ಈ ಟೈಮಲ್ಲಿ ಮಾಡ್ದಿರೋದು ಇನ್ಯಾವ ಟೈಮಲ್ಲಿ ಮಾಡ್ಕೊಡಕ್ಕೆ ನಮ್ಗೆ ಮಕ್ಳಿಗ? ಇಲ್ಲ ಒಂದು ಸ್ಕೂಲ್ಗೆ ಹೋಗ್ಬೇಕು ಮಕ್ಳು, ಬದುಕಿದ್ರೆ ಸರ್ಕಾರದಿಂದನೇ ಬದುಕ್ಬೇಕು ನಾವು 15 ಜನ ಕುಟುಂಬದಲ್ಲಿ. ಇಲ್ಲ ಹೋದ್ರೆ ಸರ್ಕಾರದಿಂದನೇ ಹೋಗ್ಬೇಕು. ಸೂಸೈಡ್ ಅಂತೂ ಪಕ್ಕ ಮಾಡ್ತೀವಿ ನಾವು ಗ್ಯಾರಂಟಿಗೆ. ಸಣ್ಣ ಮಕ್ಳು ಕರ್ಕೊಂಡು ನಾವ್ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಬೇರೆ ಕಡೆ ಜಾಗ ಕೊಟ್ರೆ ನಮ್ಗೆ ಇದೇ ಜಾಗ ಬೇಕು, ನಾವ್ ಎಲ್ಲೂ ಹೋಗಲ್ಲ. ನಮ್ ತಾತ್ಕಾಲಿಕ ಇರೋ ಜಾಗ ನಮ್ಗೆ ಇದೇ ಸ್ಥಳ ಬೇಕು. ನಾವ್ ಹಿತ್ತಲ ದೊಡ್ಡ ಗ್ರಾಮದಲ್ಲೇ ಇರ್ಬೇಕು, ಬೇರೆ ಗ್ರಾಮಕ್ಕೆ ಹೋಗಿ ನಾವು ಸೇರೋಕ್ ಆಗ್ಬಾರ್ದು. ನಮಗೆ ಉಪ್ಪರ್ ಜನಾಂಗ ನಾವ್ ಎಲ್ಲಿರ್ಬೇಕು, ನಾವ್ ಅಲ್ಲೇ ಇರ್ಬೇಕು. ಅವ್ರು ಇವ್ರು ಕೇಳ್ಕೊಂಡು ಅಲ್ಲಿ ಇಲ್ಲಿ ಮಾಡ್ಕೊಂಡ್ರೆ ನಾವು ಕೋರ್ಟಿಂದ ಆದೇಶ ತಂದ್ರೆ ನಾವು ಜಾಗ ಕೊಡಲ್ಲ. ನಾನು ಖಾಲಿ ಮಾತ್ರ ಅವಕಾಶದಿಂದ ಮಾಡಕ್ಕೆ ಹೋಗಲ್ಲ.
ಅಮ್ಮ ಹೇಳಿ, ಏನಾಗಿದೆ ನಿಮ್ಗೆ?
ಸ್ವಾಮಿ, ನಾವು 40 ವರ್ಷ 45 ವರ್ಷ ಆಯ್ತು ನಮ್ಮ ಇಲ್ಲಿ ಬಂದು. ನಮ್ಮ 45 ವರ್ಷದಿಂದ ಇಲ್ಲಿ ಇದ್ವು. ನಮ್ಮ ಆವಾಗ್ನಿಂದ ಏನೂ ತೊಂದರೆ ಇರಲಿಲ್ಲ. ನಮ್ಮ ಅಕ್ಕ ಮರಿನೆಲ್ಲ ಇಲ್ಲೇ ಸಾಕಿ, ನಮ್ಮ ಇಲ್ಲೇ ಬೆಳೆಸಿ, ನಮ್ಮೆಲ್ಲ ಮಕ್ಕಳನ್ನೆಲ್ಲ ಮದುವೆನೂ ಮಾಡಿದ್ವಿ. 3 ಜನ ಮಕ್ಕಳನ್ನೂ ಬಾಣಂತನೂ ಇಲ್ಲೇ ಮಾಡಿದ್ವಿ. ಇವಾಗ ಬಂದು ಏಕ್ದಮ್ಲಿ ಹಿಂದೂ ಗೊತ್ತಿಲ್ಲ ಮುಂದೂ ಗೊತ್ತಿಲ್ಲ, ಮನ ಹುಟ್ಟಿಸ್ತೀವಿ ಅಂದ್ಬಿಟ್ಟು ಬಂದು ಒಂದ್ ದಿವಸ ಹೇಳ್ಬಿಟ್ಟವ್ರು. ಯಾಕ ನೀವು ಮನ ಹುಟ್ಸಿರಿ ಅಂತ ಕೇಳೋದಾಗ ಸಾಮಾನ್ಯ ಎತ್ತಕಮ್ಮ, ನೀ ಹೋದಾಗೆಲ್ಲ ನಾವೇ ಹೋದಾಗ ಅಂದ್ರು.
ಯಾರು?
ನಿರಂಜನು.
ಹಾಂ ಹಾಂ ಹ್ಮ್
ನಿರಂಜನು ಬಂದು ತೋಟಿ ಮೊಮ್ಮಂಗ ಅವರೆಲ್ಲ ಬಂದು ಹೇಳಿದ್ರು, ಕುಣ್ಗಳಿ ಪಂಚಾಯತಿಯವರು.
ಹ್ಮ್
ಆಗ ಯಾಕ ನಮ್ಮ ಎತ್ತಕ, ನಮ್ಮ ಎತ್ತಕ್ಕಲ್ಲ, ನಮ್ಮ ಮಾತ್ರ ಜಾಗ ಬಿಟ್ಟೋಗಲ್ಲ, ನಮ್ಗೆ ಜಾಗ ಇಲ್ಲ, ನಾವ್ ಎಲ್ಲಿ ಹೋಗಿರಕ, ನಮ್ಮ ಎಲ್ಲಿ ಹೋಗಮ್ಮ ಇಷ್ಟ ಮಕ್ಳು ಕಟ್ಕೊಂಡು ನಮ್ಮ ಆಗಲ್ಲ ಅಂತ ವಾದ ಮಾಡ್ದಿ.
ಹ್ಮ್
ವಾದ ಮಾಡೋದಕ್ಕೆ ಅವ್ರು ಅಂತಂದ್ರು, ಏನಾರ ಮಾಡೋದು ನಮ್ಗೆ ಜಾಗ ಖಾಲಿ ಮಾಡಿ, ನಮ್ಮ ನಾಳೆ ಬತ್ತೀಮಿ, ನಾಳೆ ತಹಸೀಲ್ದಾರ್ ಸಾಹೇಬಗೂ ಬತ್ತೀಮಿ, ಪೊಲೀಸ್ ಸಾಹೇಬಗೂ ಬತ್ತೀಮಿ ಅಂದ್ರು.
ಹ್ಮ್
ತಕೊಂಡ್ ಹೋಗಿ ನೀವು, ನಾನು ಹಗ್ಗ ಮುರ್ಸ್ಕೊಂಡಿರ್ತೀನಿ, ನಮ್ಮ ಸಣ್ಣ ಮಕ್ಳಿಗೆಲ್ಲ ಔಷಧಿ ಇರ್ತೀನಿ, ನಾನು ನ್ಯಾಣ ಹಾಕತ್ತೀನಿ, ಜಾಗದಿಂದ ಅಲ್ಲಿ ಸತ್ತೋದ್ರು ಚಿಂತೆ ಇಲ್ಲ, ದರ ಮೇಲೆ ನಾ ಯಾತಕ್ಕೆ ಇರ್ಬೇಕು, ನಾ ಇರೋದೇ ಬೇಡ, ನಾವು ಎಲ್ಲೋಗಿ ಸೇರಮ್ಮ ಮಕ್ಳು ಕಟ್ಕೊಂಡು ಅಂತ ನಾನು ಕೇಳ್ದಿ.
ಹ್ಮ್
ಆಗದೇ ಇಲ್ಲಕ್ಕಮ್ಮ, ನಾನು ಬತ್ತಿಯಮ್ಮಿ ನಾಳೆ ಅಂತಂದ್ರು. ಹೋಗಿ ಅಂದ್ರು. ತಿರ್ಕ ನಾಳೆ ಬೆಳಗ್ಗೆ ಬಂದ್ರು, ಎಲ್ಲ ಒಂದು 10-15 ಜನ ಬಂದ್ರು.
ಹ್ಮ್ ಹ್ಮ್
10-15 ಜನ ಬಂದವರು. ಆಗ ಎಲ್ಲೇ ಮನ ಬಾಧೆಗಿತ್ತಿರೋ ಅಂದ್ರು.
ಹ್ಮ್
ನಾನು ಎದ್ದು ಇಲ್ಲಿ ಕೂತಿದ್ದಿ, ನನಗೆ ಕೈ ಮುರಿದೋಗ ಸುಮ್ಮನೆ ಕೂತಿದ್ದಿ. ಕೂತ್ಕೊಂಡ್ರೆ ಕೆಳಕ ಎದ್ರಕ್ಕಾಗಲ್ಲ.
ಹ್ಮ್.
ಆಗ ಎದ್ದಿ ಕೈ ಹುರ್ಕೊಂಡು ಯಾನ ಸ್ವಾಮಿ ಅಂತಂದು, ಆ ಜಾಗ ಖಾಲಿ ಮಾಡ್ಬೇಕಮ್ಮ, ಸಾಮಾನೆಲ್ಲ ಎತ್ತಿ ಈಚ್ಕ ಕಲಿ ನಿಮ್ಮ ಸಾಮಾನ ಅಂದ. ನಮ್ ಎತ್ಕೊಳ್ಳಲ್ಲ ಅದು, ನಮ್ಮ ಮಕ್ಕಳೆಲ್ಲ ಇದ್ರು, ಎತ್ಕೊಳ್ಳಲ್ಲ ನಮ್ಮ ಸಾಮಾನ, ನಾವು ಯಾಕೆ ಎತ್ಕೋಬೇಕು, ನಾವು ಈಗ ಅಷ್ಟು ವರ್ಷದಿಂದ ಇದ್ದು ಇವಾಗ ಯಾಕೆ ಎತ್ಕೋಬೇಕು, ನಮ್ಗೆ ಎತ್ಕೊಳ್ಳಲ್ಲ, ನಮ್ಗೆ ಜಾಗ ಬಿಟ್ರೆ ನಮ್ಗೆ ಜಾಗವೇ ಇಲ್ಲ, ನಮ್ ಎಲ್ಲೋಗಿ ಸಾಯಮು, ನಾವು ಈ ತರ ಬಲವಂತ ಮಾಡಿದ್ರೆ ನಮ್ಗೆ ಸೂಸೈಡ್ ಮಾಡ್ಕೊತೀವಿ, ನಾವು ನಮ್ ಹೆಣ ಹಾಕತ್ತೀವಿ, ನಾವು ಏನೋ ಮಾಡ್ಕೊ ಸತ್ತೈತಿವಿ, ನಾವು ಇರೋದೇ ಬೇಡ, ಸಾಯಿಸ್ಬಿಡಿ JCB ತಳ್ಳಿ ಅಂದ್ಬಿಟ್ಟು JCB ತಕೊಂಡ್ ಮನ ಬಾಕಲ್ ನಿಲ್ಲಿಸಿದ್ರು.
ಎಸ್, ಆ ವಿಡಿಯೋ ನೋಡ್ಕೊಂಡ್ ಬಂದ್ರಲ್ಲ, ಅದರಲ್ಲಿ ಹೇಳಿದ್ದಾರೆ, ಒಂದು ವೇಳೆ ನಮಗೆ ಈ ತರ ಏನಾದ್ರೂ ಅನ್ಯಾಯ ಆದ್ರೆ ಅಲ್ಲಿರುವಂತಹ ಶಾಸಕರು ಕೃಷ್ಣಮೂರ್ತಿ ಅವರೇ ನಿಮ್ಮ ಮನೆ ಮುಂದೆ, ಆಮೇಲೆ ಅಲ್ಲಿರುವಂತಹ ತಹಶೀಲ್ದಾರ್ ಅವರು, ನೀವು ಕೂಡ ಇದನ್ನ ನೋಡ್ಲೇಬೇಕು, ನಿಮ್ಮ ಮನೆಗಳ ಮುಂದೆ ಬಂದು ಸಾಮೂಹಿಕವಾಗಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳಿದಾರೆ ಅವ್ರು ಆಲ್ರೆಡಿ. ಒಂದು ವೇಳೆ ಅವ್ರ ಜೀವಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೂ ನೇರವಾಗಿ ಹೊಣೆ ನೀವೇ ಆಗ್ತೀರಿ. ಅಲ್ಲಿರುವಂತಹ PDO, ಅಲ್ಲಿರುವಂತಹ revenue inspector Niranjan, MLA Krishnamurthy ಅವರು, ಆಮೇಲೆ ತಹಶೀಲ್ದಾರರು, ಈ ಕೂಡಲೇ ನೀವು ಅದು ಏನ್ ನಡೆದಿದೆಯೋ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಒಂದು ವೇಳೆ ಅವ್ರನ್ನ ಅಲ್ಲಿಂದ ಜಾಗ ಖಾಲಿ ಮಾಡ್ಸೋದೇ ಆದ್ರೆ ಅಲ್ಲಿರುವಂತಹ ಸುತ್ತಮುತ್ತಲು ಇರುವಂತಹ ರೆವೆನ್ಯೂ ಖಾತೆಯಲ್ಲಿ ಎಷ್ಟು ಜಮೀನುಗಳಿದೆ, ಎಷ್ಟು ಮನೆಗಳಿದೆ ಎಲ್ಲಾನು ಖಾಲಿ ಮಾಡಿಸ್ಬೇಕು. ಹಾಗಾದ್ರೆ ನಾವಂತೂ ಆ ಕುಟುಂಬದ ಜೊತೆ ಪರ್ವವಾಹಿನಿ ಯಾವತ್ತೂ ಇರುತ್ತೆ, ನಾವು ಅದನ್ನ ಕೇಳೋದಕ್ಕೆ ರೆಡಿ ಇದೀವಿ, ನಾವು ಫೇಸ್ ಮಾಡೋಕ್ಕೂ ರೆಡಿ ಇದೀವಿ. ಬಡವರು ಅಂತ ಬಂದಾಗ ಹೀಗೆಲ್ಲ ಮಾಡ್ತೀರಾ ನೀವು? ಹಾಗಾದ್ರೆ ಹೀಗೆಲ್ಲ ಮಾಡೋದು? ಹಾಗಾದ್ರೆ RTI ಬಗ್ಗೆ ನಾನು ಹೇಳ್ಬಿಡ್ತೀನಿ. ಯಾರೋ ಲಿಂಗರಾಜ್ ಅನ್ನೋರು ಏನೋ RTI ಹಾಕಿದ್ರಂತೆ. ನೀವು RTI ಹಾಕೋದೇನು ದೊಡ್ಡ ಮಾತಲ್ಲ, ಯಾರು ಬೇಕಾದ್ರೂ ಹಾಕ್ಬೋದು. ದೇಶದಲ್ಲಿ ಯಾರು ಬೇಕಾದ್ರೂ ಯಾವ್ದು ಬೇಕಾದ್ರೂ ಕೇಳ್ಬೋದು, ಅದು ರೈಟ್ಸ್, ಅದು ಇಲ್ಲ ಅಂತಲ್ಲ ಅಲ್ವಾ? ನಮಗೆ ಇವರು ನಮ್ ಜೊತೆ ಜಗಳ ಆಡಿದ್ದಾರೆ, ಇವ್ರ ಮೇಲೆ RTI ಹಾಕ್ಬೇಕು, ಇವ್ರನ್ನ ಸಿಗಾಕ್ಸ್ಬೇಕು ಅನ್ನುವಂತ ಮನಸ್ಥಿತಿನ ಇಟ್ಕೊಂಡು ಇಂಥದ್ದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಒಂದ್ ಸ್ವಲ್ಪ ಸೌಜನ್ಯತೆ ಇರ್ಲಿ. ಬಡವ್ರು ಯಾರು, ಶ್ರೀಮಂತರು ಯಾರು, ಏನ್ ಅನ್ಯಾಯ ನಡೀತಿದೆ ಅದ್ರ ಬಗ್ಗೆ ಮಾತಾಡಿ. ಅದನ್ನ ಬಿಟ್ಟು ಹೋಗಿ ಅದ್ ಯಾರ ಮೇಲೇನೋ ಇದನ್ನ ತೋರ್ಸಿದ್ರಂತೆ ಹಂಗಾಗಬಾರ್ದು ಅದನ್ನ. ಹಾಗೆ ನಾನು ಇವತ್ತು ಕೂಡ ಹೇಳ್ತಿದ್ದೀನಿ, ಅಲ್ಲಿರುವಂತಹ ಇವರು ರೆವೆನ್ಯೂ ಇನ್ಸ್ಪೆಕ್ಟರ್ ನಿರಂಜನ್ ಸರ್ ಜೊತೆಗೆ PDO ಅವರು, ಸೊ ಇವರಿಬ್ಬರು ನಾನು ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ಕಾಲ್ ಮಾಡಿ ಆ ಬಡವರಿಗೆ ನ್ಯಾಯ ಒದಗಿಸ್ಕೊಡುವಂತ ನಿಟ್ಟಲ್ಲಿ ಯಾರು ಬೇಕಾದ್ರೂ ಪ್ರಶ್ನೆಗಳನ್ನ ಕೇಳಬಹುದು, ಅಲ್ಲಿ ಮಾಹಿತಿಯನ್ನ ನೀವು ಕೂಡ ತಗೊಳ್ಬಹುದು. ನೀವು ಹೆಂಗೆ ಅಲ್ಲಿ ಪರ್ಮಿಷನ್ ನೋಟಿಸ್ ಇರ್ಲಾರ್ದೆ ನೀವು ಅದು ಹೆಂಗ್ ಹೋದ್ರಿ ಅನ್ನೋದನ್ನ ನೀವು ಉತ್ತರ ಕೊಡ್ಬೇಕು ನಮಗೆ. ಯಾವ ನಿಮ್ಮ ಆದೇಶದಲ್ಲಿದೆ ಆ ಆದೇಶ ಕೂಡ ನಮಗೆ ಕೊಡ್ಬೇಕು. ಅಂಡ್ ಇವರ ಮೇಲಿನ ಅಧಿಕಾರಿಗಳು ದಯವಿಟ್ಟು ತಹಶೀಲ್ದಾರ್ ಸರ್ ನೀವು ನೋಡ್ತಿದ್ರೆ ವಿತೌಟ್ ನೋಟಿಸ್ ನೀವು ಅದು ಹೆಂಗೆ ಇವ್ರಿಗೆ ಇವ್ ಯಾವ ಕಾನೂನು ಕೊಟ್ಟಿದ್ದೀರಿ? ವಿತೌಟ್ ನೋಟಿಸ್ ನೀವು ಹೋಗಿ ಡೆಮಾಲಿಷ್ ಮಾಡ್ಬೇಕು, ಅವ್ರ ಮನೆ ಖಾಲಿ ಮಾಡಿಸ್ಬೇಕು ಅಂತ ಯಾವ ಆದೇಶ ಕೊಟ್ಟಿದ್ದೀರಿ ನೀವು? ಹಾಗಾದ್ರೆ ಇವ್ರಿಗೆ ನಿಮಗೆ ಯಾವ ಆದೇಶ ಇದೆ ಸರ್ಕಾರದ್ದು? ಅದನ್ನ ನೀವು ನಮಗೂ ಕೂಡ ತಿಳಿಸ್ಬೇಕು. ದುಡ್ಡಿದ್ದವ್ರಿಗೊಂದು ಲೆಕ್ಕ, ದುಡ್ಡು ಇಲ್ಲದೆ ಇರೋರ್ಗೊಂದು ಲೆಕ್ಕ ಅಂತ ಇಂಥದೆಲ್ಲ ಮಾಡ್ಕೊಂಡು ಅದ್ಯಾವ ಸೀಮೆ ಅಧಿಕಾರ ಮಾಡ್ತೀರಿ ನೀವೆಲ್ಲ? ಓಟ್ ಹಾಕ್ತಿದಾರಂತವ್ರು. ಕಳೆದ ಒಂದಿಷ್ಟು ವರ್ಷಗಳಿಂದ ಎಲ್ರಿಗೂ ಓಟ್ ಹಾಕೊಂಡ್ ಬಂದಿದ್ದಾರೆ. 15ರಿಂದ 20 ಓಟು ಅಂತಂದ್ರೆ ಅದ್ರ ಬೆಲೆ ನಿಮ್ಗೆ ಗೊತ್ತಿರಬಹುದು ಅಲ್ಲ? ನಿಮ್ಗೆ ಕಿತ್ತೋಗಿರೋ 500-500 1000-1000 ರೂಪಾಯಿ ಕೊಟ್ಟಿರೋ ಬೆಲೆ ಅಲ್ಲ ನಾನು ಹೇಳ್ತಿರೋದು. ಒಂದು ಮತಕ್ಕೆ ಎಷ್ಟು ಬೆಲೆ ಇದೆ ಅಂತ ನಿಮ್ಗೆ ಗೊತ್ತಿರಬಹುದು. 20 ಜನ, 15ರಿಂದ 20 ಜನ ಓಟ್ ಹಾಕಿಸ್ಕೊಳಕ್ ಬೇಕು. ಹೋಗಿ ಕೈ ಕಾಲೆಲ್ಲ ಬಿದ್ದು ಬಿಡ್ತೀರಿ, ಅಯ್ಯೋ ನಾವು ನಿಮ್ ಜೊತೆನೇ ಇರ್ತೀವಿ ಅಂತ ಹೇಳಿ. RS ಬಂದ್ಮೇಲೆ ಏನ್ರಿ ಮಾಡೋದು ನೀವು? ಆ ಬಡವ್ರು ತಾನೇ ಅವರು, ಹೋಗಿ ಅವ್ರ ಪಕ್ಕದಲ್ಲಿ ನಿಂತ್ಕೋಬೇಕಾಗಿತ್ತು. ಏ ಯಾರ್ರೀ ನೀವು, ನಮ್ಮೂರವ್ರವ್ರು, ಏನಾಗಿದೆ ಅಂತ ನಮ್ಗೆ ಹೇಳಿ, ಸರಿ ಹೇಳೋಣ ಅಂತ ಮಾತಾಡ್ಬೇಕಾಗಿತ್ತು. ಇಲ್ಲದಕ್ಕೆ ಸಲ್ಲದಕ್ಕೆಲ್ಲ ಪಂಚಾಯತಿ ಮಾಡ್ತೀರಿ ನೀವು. ಗ್ರಾಮ ಪಂಚಾಯತಿಲಿ ಇನ್ನೇನ್ ಮಾಡ್ತೀರಿ ನೀವು ಹಾಗಾದ್ರೆ? ಅವ್ರಿಗೆ ನೀವು ಉದ್ಯೋಗ ಮಾಡಿ ಅಂತ ಅಂಗಡಿಲಿ ಲೈಸೆನ್ಸ್ ಕೊಡೋಕ್ಕಿಂತ ಮುಂಚೆ ನಿಮಗೆ ಬುದ್ಧಿ ಬರ್ಲಿಲ್ಲ ಹಂಗಾದ್ರೆ? ಇವ್ರು ಲೈಸೆನ್ಸ್ ಕೊಡಬಾರ್ದು, ಇದು ರೆವಿನ್ಯೂ ಖಾತೆಯಲ್ಲಿ ಇದೆ ಅಂತ. ಹಂಗಾದ್ರೆ ವಿದ್ಯುತ್ ಇಲಾಖೆಯವ್ರಿಗೆ ಚಾಮುಂಡೇಶ್ವರಿ ಏನು ಚೆಸ್ಕಾಮ್ ಇದೆಯಲ್ಲ ಅವ್ರಿಗೆ ಬುದ್ಧಿ ಇಲ್ವಾ ಹಂಗಾದ್ರೆ? ವಿತೌಟ್ ಡಾಕ್ಯುಮೆಂಟ್ಸ್ ಅವ್ರಿಗೆ ಮೀಟರ್ ಕೂರಿಸಿದ್ರ ಹಂಗಾದ್ರೆ? ಇದಕ್ಕೆಲ್ಲದಕ್ಕೂ ಕೂಡ ಉತ್ತರ ಕೊಡ್ಲೇಬೇಕಾಗತ್ತೆ ನೀವು. ನಾವಂತೂ ಇಲ್ಲಿಗೆ ಇದನ್ನ ಸುಮ್ಮನೆ ಬಿಡೋದಿಲ್ಲ, ಇದನ್ನು ಕೊನೆವರೆಗೂ ತಗೊಂಡು ಹೋಗ್ತೀವಿ. ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಅಧಿಕಾರಿಗಳ ಜೊತೆ ಈಗಾಗಲೇ ನಾವು ಮಾತಾಡಿದ್ವಿ, ಮಾತಾಡ್ತಿದೀವಿ ಕೂಡ. ಸನ್ಮಾನ್ಯ ಶಾಸಕರೇ, ದಯವಿಟ್ಟು ಈ ವರದಿಯನ್ನ ನೋಡ್ತಾ ಇದ್ರೆ ನೀವು ಈ ಕೂಡಲೇ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಕರೆಸಿ ಅದೇನಾಗಿದೆ ಅಂತ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಕುಟುಂಬಕ್ಕೆ ನ್ಯಾಯ ಕೊಡ್ಲೇಬೇಕು ಅನ್ನೋದು ಪರ್ವ ವಾಹಿನಿಯ ಕಳಕಳಿ. ನಾವಂತೂ ಅವ್ರ ಜೊತೆಗೆ ಯಾವತ್ತೂ ಇರ್ತೀವಿ ಅಂಡ್ ನೀವು ಕೂಡ ಇರಿ. ಸತ್ಯದ ಪರವಾಗಿರ್ರಿ, ನ್ಯಾಯದ ಪರವಾಗಿರಿ. ಅನ್ಯಾಯ ಏನ್ ಮಾಡ್ತೀರಿ ನೀವು? ಒಂದು ಕಾನೂನಿನ ಚೌಕಟ್ಟಲ್ಲಿ ಇದೀರಿ ಅಂತಂದ್ಮೇಲೆ ಕಾನೂನು ಬಿಟ್ಟು ಹೋಗಬಾರ್ದು ಅಲ್ವಾ? ಕಾನೂನು ಎಲ್ರಿಗೂ ಒಂದೇ ಆಗಿರ್ಬೇಕು. ಏನ್ ಕಾನೂನಲ್ಲಿ ಇಲ್ಲ ಅವ್ರು ಇಷ್ಟು ಜಮೀನನ್ನ ಹೊಂದಿರುವಂತವ್ರಿಗೆ ಇಂಥದ್ ಕಾನೂನು ಇದೆ, ತುಂಬಾ ಬಡವರಿಗೆ ಇಂಥ ಕಾನೂನು ಇದೆ ಅಂತ ಏನಾದ್ರು ನಿಮ್ಮ ಕಾನೂನು ಸಪರೇಟ್ ಆಗಿದೆಯಾ? ಅದನ್ನ ಕೊಡಿ ನಮ್ಮ ಹತ್ರ, ಕೊಡಿ ನಮ್ಮ ಹತ್ರ ಅದನ್ನ.
ಸೊ ನಾನು ಈ ಸುದ್ದಿ ಮುಖಾಂತರ ನಿಮಗೆ ಹೇಳೋದಿಷ್ಟೇ, ದಯವಿಟ್ಟು ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನೋದೇ ನಮ್ಮ ವಾಹಿನಿಯ ಕಳಕಳಿಯಾಗಿತ್ತು. ಪರ್ವ ಸತ್ಯ ಸಂಸ್ಕೃತಿ ಶೋಧನೆಯಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ PARVA NEWS KANNADA. ಇದು ನಿಮ್ಮ ವಾಹಿನಿ.